ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ವಿವಿಧ ಕೋರ್ಸ್ಗಳ ಪ್ರವೇಶಾತಿ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಕೆಲವು ಕೋರ್ಸ್ಗಳ ಪ್ರವೇಶಾತಿ ಪೂರ್ಣಗೊಂಡಿದೆ. ಈ ಸಂದರ್ಭದಲ್ಲಿ 2023-24ನೇ ಸಾಲಿನ SSP ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ಆರಂಭವಾಗಿದ್ದು, ಈ ಸಂದರ್ಭದಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ SSP ಕಡೆಯಿಂದ ಮೆಸೇಜ್ ಬಂದಿದೆ. ಹೌದು, ಯಾರೆಲ್ಲ 2023-24ನೇ ಸಾಲಿನ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಪ್ರವೇಶ ಪಡೆದಿದ್ದೀರಿ, ಉದಾಹರಣೆಗೆ ಡಿಗ್ರಿ ಇರಬಹುದು, ಮಾಸ್ಟರ್ ಡಿಗ್ರಿ ಇರಬಹುದು, ಅಥವಾ B.Ed ಇರಬಹುದು, ಅಥವಾ PUC ಇರಬಹುದು, ಇತ್ಯಾದಿ ಯಾವುದೇ ಕೋರ್ಸ್ಗೆ ನೀವು ಪ್ರವೇಶವನ್ನು ಪಡೆದ ನಂತರ ನೀವು ಇನ್ನೂ ಕೂಡ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಸಲ್ಲಿಸಿಲ್ಲ ಅಂತಾದ್ರೆ ನಿಮಗೆ ಈಗ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದಿಂದ ಒಂದು ಮೆಸೇಜ್ ಅನ್ನ ರವಾನೆ ಮಾಡಲಾಗ್ತಾ ಇದೆ. ಏನ್ ಮೆಸೇಜ್ ಇದೆ, ಏನೇನ್ ವಿವರಗಳಿದೆ ಇದರಲ್ಲಿ ಅನ್ನೋದನ್ನ ಮೊದಲಿಗೆ ನೋಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ಇನ್ನಷ್ಟು ವಿವರಗಳನ್ನು ನೋಡುವಂತ ಪ್ರಯತ್ನ ಮಾಡೋಣ. ಏನ್ ಮೆಸೇಜ್ ಬಂದಿದೆ, ನನಗೂ ಕೂಡ ಬಂದಿದೆ, ಗಮನಿಸ್ತಾ ಇದ್ರಿ. ಏನ್ ಮೆಸೇಜ್ ಬಂದಿದೆ ಅಂತಂದ್ರೆ, dear student, you have not applied for scholarship in SSP 2023-24, kindly apply as last date is approaching using the link. So ಕೊನೆಯ ದಿನಾಂಕ ಬರ್ತಾ ಇದೆ, ನೀವಿನ್ನೂ ನಿಮ್ಮ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿಲ್ಲ SSP ಮೂಲಕ, ಹಾಗಾಗಿ ಕೆಳಗಿನ ಲಿಂಕ್ ಅನ್ನ ಉಪಯೋಗಿಸಿಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಿ ಎನ್ನುವಂತಹ ಮಾಹಿತಿ ಬರ್ತಾ ಇದೆ. ಸೊ ಹಾಗಾದ್ರೆ ಲಾಸ್ಟ್ ಡೇಟ್ ಯಾವುದು ಅನ್ನುವಂತಹ ಒಂದು ಗೊಂದಲ ಇಲ್ಲಿ ಮೂಡ್ತಾ ಇದೆ. ಸೊ ಈಗಾಗಲೇ ನಿಗದಿಪಡಿಸಿದಂತೆ OBC department ಇಂದು ಈ ತಿಂಗಳ 31ನೇ ತಾರೀಕಿಗೆ ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿದೆ. ಸಾಮಾನ್ಯವಾಗಿ ಈ ದಿನಾಂಕ ಮತ್ತಷ್ಟು ಎಕ್ಸ್ಟೆಂಡ್ ಆಗುವ ಸಾಧ್ಯತೆ ಇದೆ, because ಇನ್ನೂ ಸಾಕಷ್ಟು ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಕ್ರಿಯೆ ಆರಂಭವಾಗಿದೆ. B.Ed ಅಂತೂ ಈಗಷ್ಟೇ ಆರಂಭ ಆಗಿದೆ, ಇದು ಮುಗಿಯೋದಕ್ಕೆ ಇನ್ನು ಫೆಬ್ರವರಿ ಮಾರ್ಚ್ ಆಗುತ್ತೆ. ಸೊ ಫೆಬ್ರವರಿ ನಂತರವೂ ಇದು ಇನ್ನು ಅಪ್ಲಿಕೇಶನ್ ಇರುತ್ತೆ, ಅಲ್ಲಿ ತನಕನೂ ಕೂಡ ಇನ್ನು ಅವೈಲಬಲ್ ಇರುತ್ತೆ ಇದು. ಅಂಡ್ ಆಸ್ ಆಫ್ ನಾವು ಯಾರೆಲ್ಲ ಪ್ರವೇಶಾತಿ ಪಡ್ಕೊಂಡಿದ್ದೀರಿ ಬೇರೆ ಬೇರೆ ಕೋರ್ಸ್ಗಳಿಗೆ, MA, MCom, MSc, MBA, MCA, MTA ಇತ್ಯಾದಿ ಮಾಸ್ಟರ್ಸ್ ಇರಬಹುದು, ಅಥವಾ ಬೇರೆ ಬೇರೆ ಆದಂತಹ ಡಿಗ್ರಿ ಕೋರ್ಸಸ್ ಇರಬಹುದು, ಇತ್ಯಾದಿ ಬೇರೆ ಬೇರೆ ಕೋರ್ಸ್ಗಳಿಗೆ ಪ್ರವೇಶಾತಿಯನ್ನು ಪಡ್ಕೊಂಡಂತವರು ಈಗ SSP ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಆದ್ರೆ SSPಯ ಒಂದು ವೆಬ್ಸೈಟ್ ನಲ್ಲಿ ಈ ಕುರಿತಾದಂತೆ ನಾವು ವಿವರಗಳನ್ನ ಚೆಕ್ ಮಾಡ್ತಾ ಮಾಡ್ತಾ ಹೋದಾಗ ಇಲ್ಲಿ ತಾಂತ್ರಿಕ ಸಮಸ್ಯೆಗಳು ಸಾಕಷ್ಟಿದೆ. ಅಂದ್ರೆ ಸರ್ವರ್ ಇಶ್ಯೂ ಇದೆ, ಕೆಲವೊಂದ್ಸಲ ಲಾಗಿನ್ ಆಗ್ತಾ ಇಲ್ಲ, ಕೆಲವೊಂದ್ಸಲ ಸರ್ವರ್ is not available ಅಂತ ಬರ್ತಾ ಇದೆ, ಕೆಲವೊಂದ್ಸಲ ಎರರ್ 404 ಅಂತ ಬರ್ತಾ ಇದೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಆದಂತಹ ಒಂದಿಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಅಂದ್ರೆ ಈ ಒಂದು ಸರ್ವರ್ ಏನಿದೆ SSP ಇದು ಅಂಡರ್ ಮೇಂಟೆನೆನ್ಸ್ ಇರುವಂತದ್ದು. ಈಗಾಗಲೇ ಮೊದಲ ಹಂತವನ್ನ ನೀವೆಲ್ಲರೂ ಪಾಸ್ ಮಾಡಿಕೊಂಡಿರ್ತೀರಿ. ಫಸ್ಟ್ ಸ್ಟೆಪ್ ನಲ್ಲಿ ಏನು ಸಮಸ್ಯೆ ಇರೋದಿಲ್ಲ. ಸೆಕೆಂಡ್ ಸ್ಟೆಪ್ ನಲ್ಲಿ ನಿಮ್ಮ ಎಜುಕೇಶನಲ್ ಡೇಟಾವನ್ನ ನಿಮ್ಮ ವಿಶ್ವವಿದ್ಯಾಲಯ ಇನ್ನೂ ಕೂಡ ನಮ್ಮ ಜೊತೆಗೆ ಹಂಚಿಕೊಂಡಿಲ್ಲ ಅನ್ನುವಂತ ವಿವರಗಳು ಬರ್ತಾ ಇರತ್ತೆ. ಸೊ ನಿಮಗೆ SSP ಜೊತೆಗೆ ನಿಮ್ಮ ಕಾಲೇಜು ಅಥವಾ ವಿಶ್ವವಿದ್ಯಾಲಯ ಯಾವುದೇ ಮಾಹಿತಿಯನ್ನ ಹಂಚಿಕೊಂಡಿಲ್ಲ ಅಂತ ಅನ್ನುವಂತ ವಿವರಗಳು ಬಂತು ಅಂದ್ರೆ ನಮಗೆ ಅಲ್ಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸದ್ಯಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಹಾಗಾಗಿ ತುಂಬಾ ಜನ ವಿದ್ಯಾರ್ಥಿಗಳು ಇದರಲ್ಲಿ ಗೊಂದಲಕ್ಕೀಡಾಗಿದ್ದೀರಿ. ಗಮನಿಸ್ತಾ ಇದ್ರಿ, ನಾನು ನನ್ನ ಪ್ರೊಫೈಲ್ ಅನ್ನ ಲಾಗಿನ್ ಮಾಡ್ಕೊಂಡಿದ್ದೀನಿ, ನನ್ನ ಹೆಸರು ಕೂಡ ಕಾಣಿಸ್ತಾ ಇದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಇಲ್ಲಿ apply for post matric scholarship ಅಂತ ಕೊಟ್ಟ ಮೇಲೆ ನಾನು ಈಗಾಗಲೇ ಮೊದಲ ಹಂತವನ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಎರಡನೇ ಹಂತದಲ್ಲಿ ಏನ್ ವಿವರಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ಇಲ್ಲಿ. ಸೊ ನಾನು ಸ್ಟೆಪ್ 2 ನಲ್ಲಿ ಗಮನಿಸ್ತಾ ಇದ್ರಿ, ಸ್ಟೆಪ್ 2 ನಲ್ಲಿ ಏನ್ ವಿವರಗಳಿದೆ ಅಂತಂದ್ರೆ ಕಾಲೇಜು ಕೋರ್ಸ್ ನ ಕುರಿತಾದಂತಹ ವಿವರಗಳಿದೆ. ನಾ ಇಲ್ಲಿ ಪ್ರಶ್ನೆ ಏನ್ ಕೇಳ್ತಿದ್ರೆ, ನೀವು ಹೊರ ರಾಜ್ಯದ ವಿಶ್ವವಿದ್ಯಾಲಯದಲ್ಲಿ ಓದ್ತಾ ಇದ್ರ ಅಂತ ಕೇಳ್ತಿದ್ರೆ ನೋ ಅಂತ ಕೊಡ್ತಾ ಇದ್ದೀನಿ. ಹಾಗೆ ನೀವು 12th CBSE ICSE ನಲ್ಲಿ ಓದಿದ್ರ ಅಂತ ಕೇಳ್ತಾ ಇದಾರೆ, ಇಲ್ಲ ಅಂತ ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ಅನೇಬಲ್ ಟು ಗೆಟ್ ಡೇಟಾ ಅಂತ ಬರ್ತಾ ಇದೆ. I can understand ಅಂತ ಕೊಡ್ಬೇಕು ನಾವಿಲ್ಲಿ. ಇನ್ಫ್ಯಾಕ್ಟ್ ಇಲ್ಲಿ ಯಾವುದೇ ಮಾಹಿತಿ ಬರ್ತಾ ಇಲ್ಲ. Are you studying in 11th 12th ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ರೆ ಈ ಅಟೆಸ್ಟೇಷನ್ ಐಡಿಯನ್ನ ಕೇಳುತ್ತೆ. ನೋ ಅಂತ ಕೊಟ್ರೆ ನಿಮ್ಮ ಡೇಟಾವನ್ನ ಫೆಚ್ ಮಾಡೋಕ್ ಆಗ್ತಾ ಇಲ್ಲ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಇದರರ್ಥ ಏನು ಅಂತಂದ್ರೆ ಈಗಾಗಲೇ SSPU ಎಲ್ಲಾ ವಿಶ್ವವಿದ್ಯಾಲಯಗಳ ಜೊತೆಗೆ ಎಲ್ಲಾ ಶಿಕ್ಷಣ ಸಂಸ್ಥೆಗಳ ಜೊತೆಗೆ ತಮ್ಮ ಡೇಟಾವನ್ನ ಅಕ್ಸೆಪ್ಟ್ ಮಾಡುವಂತ ಕೆಲಸ ನಡೀತಾ ಇದೆ. ಈ ಪ್ರೊಸೆಸ್ ಮುಗಿದ ನಂತರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋದಕ್ಕಾಗತ್ತೆ ಅನ್ನೋದನ್ನ ಹೇಳ್ತಾ, ಯಾರ್ದೆಲ್ಲ ಈ ರೀತಿಯಾಗಿ ಮೆಸೇಜ್ ಬಂದಿದೆ ದಯವಿಟ್ಟು ಕಾಯಿರಿ. ಈಗ ಸದ್ಯಕ್ಕಂತೂ ಅಲ್ಲಿ ಅಪ್ಲೈ ಮಾಡೋಕ್ ಆಗ್ತಾ ಇಲ್ಲ. ಯಾರ್ದೆಲ್ಲ ಅಪ್ಲೈ ಮಾಡೋಕ್ ಆಗ್ತಾ ಇದೆ ನೀವು ಅಪ್ಲೈ ಮಾಡಿ ಮುಗಿಸ್ಬಿಡಿ. ಯಾರ್ದೆಲ್ಲ ಆಗ್ತಾ ಇಲ್ಲ, ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ನಂದಾಗ್ತಾ ಇದೆಲ್ಲ, ಈ ತರ ವೇಟ್ ಮಾಡಿ. ಈ ಕುರಿತಾದ ಅಧಿಕೃತ ಮಾಹಿತಿಯನ್ನ ಈ SSP ಕಡೆಯಿಂದ ನಾವು ಆದಷ್ಟು ಬೇಗ ನಿರೀಕ್ಷಿಸಬಹುದು. ಜೊತೆಗೆ ವಿಶ್ವವಿದ್ಯಾಲಯಗಳು ಕೂಡ ತಮ್ಮ ರಿಸಲ್ಟ್ ಆಗಿರಬಹುದು ಅಥವಾ ವಿದ್ಯಾರ್ಥಿಗಳ ಡೇಟಾ ಆಗಿರಬಹುದು, ಅವರ ಎಲ್ಲ ವಿವರಗಳನ್ನ ಹಂಚ್ಕೊಳ್ತು SSP ಜೊತೆಗೆ ಅಂತಂದ್ರೆ SSP ಯೊಂದಿಗೆ ಜೋಡಣೆ ಆದಾಗ ಮಾತ್ರ ಈ ಕುರಿತಾದ ವಿವರಗಳು ಇಲ್ಲಿ ಫೆಚ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಕೂಡ ನೀವು ಇಲ್ಲಿ ಗಮನಿಸಬೇಕಾಗುತ್ತೆ. ಸೊ ಈ ರೀತಿಯಾಗಿ ಯಾರಿಗೆಲ್ಲ ಮೆಸೇಜ್ ಬಂದಿದೆ ವೇಟ್ ಮಾಡಿ. ಯಾರಿಗೆಲ್ಲ ಜಸ್ಟ್ ಲಾಗಿನ್ ಆಗಿ ಟ್ರೈ ಮಾಡಿ, ಅಪ್ಲೈ ಮಾಡೋಕ್ ಆಗ್ತಾ ಇತ್ತು ಅಂದ್ರೆ ಅಪ್ಲೈ ಮಾಡಿ, ಅಪ್ಲೈ ಮಾಡೋಕ್ ಆಗ್ತಾ ಇಲ್ಲ ಅಂದ್ರೆ ವೇಟ್ ಮಾಡಿ. ಈ ಕುರಿತಾದ ಇನ್ನಷ್ಟು ವಿವರಗಳನ್ನು ಅತಿ ಶೀಘ್ರದಲ್ಲಿ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅನ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.